ನನ್ನ ನೆಮ್ಮದಿ ಕೆಡಿಸಿ ನೆಮ್ಮದಿಯಾಗಿ ನಿದ್ದೆ ಮಾಡಕತ್ತೀಯ ಅಲ್ಲಿ ನೀನು? ಕುಬ್ಸ ಮಾಡಿಸ್ಕೊಂತೀಯ ಕುಬ್ಸ? ನೀನು ಕುಬುಸ ಆಗಂಗಿಲ್ಲ, ಸೀದಾ ಚಟ್ಟಕ್ಕೆ ಹೋಗ್ಬೇಕು ಇವತ್ತ. ಹಂಗತಿ ಮಾಡ್ತೀನಿ ನಿನ್ನ. ಅವನ್ನ ನನ್ನ ಈಕಿನ ಬಿಟ್ಟರು ಮನ್ಯಾಗ ಯಾರೂ ಇಲ್ಲ. ಹ್ಞೂ ಹ್ಞೂ ಆಚೆ ಕಡೆ ಮನೆಗೆ ಹೋಗ್ಯಾರ ಅವ್ರು. ಹ್ಞೂ ಒಪ್ಪಿಕಿದ ತಡಿ ಮಾಡ್ತೀನಿ ಈಕಿನ. ಇವತ್ತು ಅದು ಯಾರು ಬಚಾವ್ ಮಾಡ್ತಾರ ನೋಡಿ ಬಿಡ್ತೀನಿ ನೇತ್ರಿ ನಿನ್ನ. ಇವತ್ತು ಮಾತ್ರ ನಿನ್ನ ನಿನ್ನ ಪರಲೋಕಕ್ಕೆ ಕಳಿಸ್ಲಾರ್ದ ಬಿಟ್ರೆ ಅಲ್ಲ ಅಲ್ಲ ನಾನು. ನಿನ್ನ ಉಸಿರು ಕಟ್ಟಿಸಿ ಸಾಯಿಸಿದ್ನಿ ಅಂದ್ರೆ ನೀನು ಸಾಯ್ತಿ, ನೀನು ಹೊಟ್ಟೆಗಿರೋ ಕೂಸುನು ಸಾಯ್ತೈತಿ.
ಹ್ಮ್ ಹ್ಮ್ ಹ್ಮ್
ವಿಲಿ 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 ಒದ್ದಾಡಿ ಸಾಯ್ಬೇಕು. ಸಾಯ್ಲಿ ನೇತ್ರಿ, ನನ್ನ ನೆಮ್ಮದಿ ಹಾಳು ಮಾಡಿದ್ದಿಲ್ಲ ಆ ಸಾಯಿ
ಹ್ಮ್ ಹ್ಮ್ ಹ್ಮ್.
ಸಾಯ್ಲಿ ಸಾಯಿ. ನಾಳೆ ಕುಬ್ಸ ಮಾಡಿಸ್ಕೋಬೇಕಂತ ಎಷ್ಟು ಆಸೆಯಿಂದ ಇದ್ಯಲ್ಲ, ಹ್ಞೂ ನಾಳೆ ನೀನು ಕುಬುಸ ಆಗಂಗಿಲ್ಲ. ಹ್ಮ್ ಚಟ್ಟಕ್ಕಿರ್ತಿ, ಕುಬ್ಸದ ಕುಬ್ಸದ ತಯಾರಿ ಇರಂಗಿಲ್ಲ ನಾಳೆ. ನಾಳೆ ಎಲ್ಲಾರು ಖುಷಿಯಿಂದ ಇರಂಗಿಲ್ಲ, ಎಲ್ಲಾರು ಶೋಕಾಚರಣೆ ಆಚರಿಸ್ತಿರ್ತಾರ. ಸಾಯಿ.
ಅಯ್ಯೋ ಪಾಪಿ, ಆ ಹುಡುಗಿನ ಒಟ್ಟ ಕೈನ ಬಿಡವಲ್ಲಲ್ಲ, ಇಷ್ಟಾದ್ರೂ ಬುದ್ಧಿ ಕಲಿಯವಲ್ಲಲ್ಲ ನೀನು. ಮಾಡ್ತೀನಿ ತಾಳ್ ನಿನಗ. ಗುಳುಂಗುಟ.
ಅಯ್ಯೋ ಬ್ಯಾಡ, ಅಯ್ಯೋ ಯಾವ ಬೇ ಯಾವ ಯಾವ ಬಾಲುಗ ಬಾಬೆ.
<laughs> ನನಗೆ ಕಷ್ಟ ಕೊಡಕ್ ಬಂದ, ಈಗ ತಾನ ಕಷ್ಟದ ಸಿಕ್ಕಾಕೊಂಡ. ಮಾಡಿದ್ದನ್ನು ಮಾರಾಯ, ಭಗವಂತ ಅದ ಅನ್ನೋದು ಅದಕ್ಕ.
ಯವ್ವ ನೋಡ್ಬೇ ಇಲ್ಲಿ ಹೆಂಗ್ ಪಟ್ ಪಟ್ ಬಡಿಯಾಕತ್ತತ್ ಬೇ ಇದು ಬಡಿಗೆ, ತನ್ ತಾನ ಗಣ ಹೊಡ್ಯಾಕತ್ತತ್ ಬೇ ಯವ್ವ. ನನ್ನ ಕೈಲಾಗವಲ್ ಬೇನ ಎತ್ತಾಗೋದ್ರೂ ಬಿಡವಲ್ ಬೇ ಯವ್ವ ಈ ಬಡಿಗೆ.
ಅಯ್ಯೋ ಏನೈತಿ ಮನ್ಯಾಗ? ಆ ನನ್ನ ಮಗಗ ಏನೋ ಒಂದು ಭೂತ ರಾಕ್ಷಿನ ಬೆನ್ನ ಹತ್ತೈತಿ, ಏನೋ ಮಾಡಿಸಿಟ್ಟಂಗದ. ಹಾಕಿ ನೋಡಿ ಹೆಂಗ್ ಹಲ್ಕಿಸಕತ್ತಾಳ. ಅಲ್ಲಲ್ಲಿ ಏನೈತ್ರಿ ಗಂಡಗ ಇಟ್ಟೆಲ್ಲ ಆಗಕತ್ತಾಗ ಆ ಹಲ್ಕಿಸ್ಕೊಂಡ್ ಕುಂತಿಯಲ್ಲ.
ಯವ್ವ ಯವ್ವ ನನ್ ತೆಲ್ ತುಂಬ ಗುಮ್ಮಟೆ ಎದ್ದು ಬೇ ಯವ್ವ. ಯವ್ವ ಓತನ್ ಬೇ ಯವ್ವ ಅದು ಬಡಿಗೆ.
ಇಲ್ಲ ಯಪ್ಪ, ನೀನ್ ಹಿಂದ ನಿಂತತ್ ನೋಡು, ಲೇ ಹಲ್ಕಿಸಕತ್ತೀಯ. ನನ್ನ ಮಗಗೆ ಏನ್ ಮಾಟ ಮಂತ್ರ ಮಾಡ್ಸಕತ್ತಿ? ಏನೋ ತಂತ್ರ ವಿದ್ಯೆ ಕಲ್ಕೊಂಬಂದಾಳ ಈಕಿ. <laughs> ಅತ್ತಿ, ನಾ ಏನೋ ತಂತ್ರ ವಿದ್ಯೆ ಕಲ್ಕೊಂಬಂದಿಲ್ಲ. ನಿಮ್ಮ ಮಗ ನನ್ನ ಸಾಯ ಹೊಡ್ಯಾಕ್ ಬಂದ, ಆ ಭಗವಂತ ಆ ನನ್ ಕಾಪಾಡಿದ್ನ ಅಷ್ಟ. ಈಗ ಮಾಡಿದ್ದು ನೋ ಮಾರಾಯ, ಮಾಡಿದ್ ಅನುಭವಿಸಕತ್ತಾರ ನೋಡಿ ಈಗ. ಈಕಿಗೆ ಮಗನ ಮಮಕಾರದಾಗ ಏನು ಗೊತ್ತಾಗಲ್ದ. ತಡಿ, ಈಕಿನೂ ಒಂದೆರಡು ಕಂಕೆ ಬಿಡ್ತೀನಿ.
ಯವ್ವ ನಡಿಬೇ ಹೋಗೋಣ, ಇನ್ನೊಂದಿಟ್ಟು ಇಲ್ಲೇ ನಿಂತಿದ್ವಿ ಅಂದ್ರೆ ನೋಡಿಲ್ಲ ನಮ್ಮ ತಲೆ ಹೊಡೆದು ಚಿಪ್ಪಾಡಿ ಆಗತ್ ನಡಿ.
<laughs> ನನಗೆ ಕೇಡ ಬಯಸಾಕ್ ಬರ್ತಾರ, ತಾವೇ ಅನುಭವಿಸ್ತಾರ.
ನೇತ್ರಮ್ಮ
ಹಾ ಹೇಳ್ರಿ ಅತ್ತಿ.
ತಗೋರವ, ನಾಳೆ ಗಾ ಈ ಸೀರೆ ಉಟ್ಕೋ, ಗಾ ಇವನಷ್ಟು ಬಂಗಾರದ್ದು ಸಾಮಾನು ಹಾಕೋ. ನೋಡ್ವಾ, ನಿನಗೆ ಇದು ಸೀರೆ ಇಷ್ಟ ಆತ ಏನಿಲ್ಲ? ಆ ಕುಬ್ಸಕ್ಕ ಹಸಿರು ಸೀರೆನ ತರಬೇಕು, ಅದಕ್ಕೆ ಇದನ್ನ ತೊಗೊಂಬಂದಿನಿ ನೋಡ್ವಾ. ನಿನಗೆ ಇಷ್ಟ ಆಗೈತಿ ಇಲ್ಲ ನೋಡು.
ಅತ್ತಿ, ನೀವು ಸೀರೆ ಭಾಳ ಚಂದ ಆರಿಸ್ತೀರಿ. ನಿಮ್ಕಿನ ಶಾಣೆ ಅದೇನೇನ್ರಿ? ಚಂದ ಐತ್ರಿ ಅತ್ತಿ ಸೀರೆ.
ಜಂಪರ್ ಕತ್ತರಿಸ್ಬಾರ್ದು ಅಂತ ಹೇಳಿದ್ರ ಯವ್ವ, ಅದಕ್ಕೆ ಇದ್ರಂದು ಜಂಪರ್ ಕತ್ತರಿಸಿಲ್ಲ. ಇಂತಾದ ಇದ್ರ ದಡಿ ಕಲರ್ದ ಗಂಗನ ಕೈಯಾಗ ಕೊಟ್ಟಿನಿ ಹೊಲಿಯಾಕ, ಆಕೆ ಹೊಲದ್ ಕೊಡ್ತಾ ಅಂತ ಜಂಪರ್. ಈ ಸೀರೆ ಉಟ್ಕೋ, ಅದನ್ನ ಜಂಪರ್ ಹಾಕೋ.
ಹ್ಞೂ ಅತ್ತಿ.
ನೋಡು, ಕೆಲವು ಗುಂಬು ಎಲ್ಲಿ ಬೇಕಾದಲ್ಲಿ ಹೋಗಿತಾರ ನೋಡುವ, ನಿಮ್ಮ ಸಣ್ಣ ಮಾವ ನಿಮ್ಮ ದೊಡ್ಡ ಮಾವ. ಹಾ, ಬರೀ ಮನೆ ಸ್ವಚ್ಛ ಮಾಡಿದ ಹೋಗುತ್ತ. ಎಲ್ಲಿ ಬೇಕಾದಲ್ಲಿ ಟವಲ್ ಹೋಗಿತಾರ, ಎಲ್ಲಿ ಬೇಕಾದಲ್ಲಿ ಲುಂಗಿ ಕಳೆದು ಹೋಗಿತಾರ, ಸಾಕಾಗಿ ಹೋಗೈತಿ. ಎಲ್ಲಿ ಬೇಕಾದಲ್ಲಿ ಆ ನೀರ್ ಕುಡ್ದು ವಾಟೆ ಚರಿಗೆ ಎಲ್ಲೇ ಇಟ್ಟು ಬಿಡ್ತಾರ ನೋಡು. ಮುಂಜಾನೆ ಸಂಜಿಕನ ಬರೀ ಸ್ವಚ್ಛ ಮಾಡೋದು ಆಗಿ ಹೋಗುತ್ತ, ತಲಿ ಚೀ ಅಂತ ಹೋಗಿತ್ತವ ನಂದು.
ಮಾವಾರ್ ತಂದಿಲ್ರಿ, ನಮ್ಮ ಯಜಮಾನ್ರು ಅನಸ್ಕೊಂಡಾರಲ್ರಿ, ನನ್ನ ತಾಳಿ ಕಟ್ಟಿರೋರು. ನನ್ನ ಉಸುರು ನನ್ನ ಮಗನ ಉಸುರು ನಿಂದ್ರಿಸ್ಬೇಕಂತೇಳಿ ಗಾ ಈ ತೆಲುಗುಮ್ ತೊಗೊಂಡು ಒತ್ತಾಕ್ ತೊಗೊಂಬಂದಿದ್ರು. ನಾ ಸೋಫಾದ ಮ್ಯಾಗ ಕುಂತಿದ್ದೆ, ಹಂಗೆ ಜಂಪ್ ಹತ್ತಿತ್ರಿ. ಅದನ್ನ ನೋಡಿ ತೊಗೊಂಬಂದು ಒತ್ತಾಕತ್ತಿದ್ರು.
ಹಾ, ನೀನು ಏನೂ ಆಗಿಲ್ಲ ಹೋಗಿಲ್ಲಿವ?
<laughs> ಅತ್ತಿ, ಅದು ಏನೋ ಗೊತ್ತಿಲ್ರಿ ನನಗೆ, ಇವ್ರು ಏನಾರ ಒಂದು ಮಾಡಕ್ಕೆ ಬಂದಿರ್ತಾರ, ಆದ್ರೆ ಅದೇನೋ ದೈವ ಶಕ್ತಿ ಐತೋ ಏನೋ, ಒಟ್ಟು ಕಣ್ಣಿಗೆ ಕಾಣದೇ ಇರೋ ಶಕ್ತಿ ನನಗೆ ಕಾಪಾಡಕತ್ತತ್ರಿ. ಇವರು ನನ್ನ ಆ ತೆಲುಗುಂಬತ್ತಿ ಸಾಯಿಸ್ಬೇಕಂತ ಬಂದ್ರ ಅತ್ತಿ, ಅದು ಎಲ್ಲಿಂದ ಬಂತೋ ಗೊತ್ತಿಲ್ಲ, ಬಡಿಗೆ ಬಂದಿದ್ದ ಹಂಗೆ ಇವ್ರನ್ನ ಬಡಿ ಬಡಿಯಾಕತ್ತ ಬಿಡ್ತು. ಅತ್ತಿಯರು ಬಂದಿದ್ರು, ಅತ್ತಿಯರ್ನು ಬಡಿಯಾಕತ್ತ. ಮೊನ್ನಿನೂ ನೀವು ಮನ್ಯಾಗ ಇದ್ದಿದ್ದಿಲ್ಲ ಅತ್ತಿ, ಆ ಅವತ್ನು ಹಿಂಗ ಒಂದು ಏನೋ ಕಿತ್ವಿ ಮಾಡಿದ್ರು ಅತ್ತಿ ಮತ್ತು ನಮ್ಮ ಯಜಮಾನ್ರು. ಅವತ್ನು ಹೊಟ್ಟೆ ಏನೋ ಒಂದು ನಡೆದೈತ್ರಿ ಅತ್ತಿ, ಏನಂತ ಗೊತ್ತಾಗವಲ್ದು, ಆದ್ರೆ ಕಣ್ಣಿಗೆ ಕಾಣದೇ ಇರೋ ಶಕ್ತಿ ಮಾತ್ರ ನಾನು ಕಾಪಾಡಕತ್ತತ್ರಿ ಅತ್ತಿ.
ಏ ಯವ್ವ, ಇವ್ರು ಏನು ಮನುಷ್ಯರ ಅದಾರ ಮತ್ತೆ ಏನಾರ ಅದಾರ? ತನಿ ಮಾಡ್ತೀನಿ ಅವಂಗ. ಹಾ, ತೀರ ಏನ ಮನುಷ್ಯತ್ವನ ಕಳ್ಕೊಂಡ್ಬಿಟ್ಟಿದ್ದ ನಾನು? ಅಲ್ಲ, ಬಸರ ಹೆಣ್ಮಗಳು ಹೊಟ್ಟೆಗೆ ಒಂದು ಕೂಸೈತಿ, ಏನ್ ಕಿನ್ನರ ಆಗಿದ್ರ ಕತಿ ಹಂಗ?
ಅತ್ತಿ, ನನಗೇನು ಆಗಂಗಿಲ್ಲ, ನೀವು ಸಮಾಧಾನ ಮಾಡ್ಕೊಳ್ರಿ. ಈಗ ನೀವು ಕೇಳಿದ್ರೂ ಪ್ರಯೋಜನ ಇಲ್ರಿ, ಅವ್ರಿಗೆ ಶಿಕ್ಷೆ ಅಲ್ಲೇ ಹಾಂ ದೇವ್ರ ಕೊಟ್ಟವ್ರಿಗೆ. ನನಗೇನು ಮಾಡಕ್ಕೆ ಬಂದ್ರೂ ಏನೂ ಆಗಂಗಿಲ್ಲ. ಅದೇನೋ ಗೊತ್ತಿಲ್ಲ, ಕಾಣದ ಶಕ್ತಿ ಒಂದು ನನ್ನ ಕಾಪಾಡಕತ್ತೈತ್ರಿ ಅತ್ತಿ.
ಎಂತ ಕೆಟ್ಟ ಗುಣ ಅದವ ಯವ್ವ, ಅದು ಯಾವ ಶಕ್ತಿನೋ ಏನೋ, ಹಾ ಅದು ದೇವ್ರ ಬಲ್ಲ. ಆದ್ರ ಒಟ್ನ್ಯಾಗ ನಿನಗೇನೂ ಆಗಿಲ್ಲಲ್ಲ ಸಾಕು. ಇನ್ನೂ ಹೇಳ್ತೀನಿ, ನಿನ್ನ ಹುಷಾರ್ದ ನೀರು.
ಹ್ಞೂ ಅತ್ತಿ.
ಗಂಗಾ, ಎದಕ್ಕ ನೀನು ಬಾ ಅನ್ನಕತ್ತಿಲ್ಲ ನೋಡ್ಬೆ. ಅದೇನ ಒಂದ್ ಸ್ವಲ್ಪ ಇದನ್ನ ಅದು ಅಳತಿ ಅದು ನಿಂದೊಂದು ಬ್ಲೌಸ್ ಕೊಟ್ಟಿನಿ, ಅದು ಮತ್ತೆ ಸರಿ ಆಗತ್ತೆ ಇಲ್ಲ ಒಂದ್ಸತಿ ನೋಡ್ಬೇಕಂತ ಹೋಗಿ ನೋಡು ಹೋಗು.
ಹ್ಞೂ ಆಯ್ತತ್ತಿ,
ಏನ್ ಮಾಡ್ದವ ಧೂಮ್ಧಾಮಾಗಿ ನಿನ್ ಕುಬ್ಸ ಮಾಡ್ಬೇಕಂದ್ರ ಹ್ಮ್ ಊರಾಗ ಒಂದು ಗಾ ಹಿಂಗತಿ ಆಗಿ ಏನ್ ಬ್ಯಾಡ ಅಂತೇಳಿ ಸುಮ್ಮನೆ ಸಂಕ್ಷಿಪ್ತ ಮಾಡಕತ್ತೀವಿ ನೋಡ್ವ.
ಇರ್ಲಿ ಬಿಡ್ರಿ ಅತ್ತಿ.
ಯಾವ ಶಕ್ತಿ ನಮ್ಮ ನೇತ್ರನ್ ಕಾಯ್ತಿರ್ಬೋದು? ಹ್ಮ್ ಹ್ಮ್ ನಾನು ಹೊಳ್ಳ ಮಳ್ಳ ನೋಡಕತ್ತೀನಿ. ಹ್ಮ್ ಇವತ್ತು ಏನಾರ ಒಂದು ನಡೆಯಕತ್ತತಿ. ಮೊನ್ನೆ ನಮ್ಮ ಕೃಷ್ಣನ ಯಾರ ಏನೋ ಮಾಡ್ಬೇಕಂದಾರ ಅಂತೇಳಿ ಅಂದ ನಮ್ಮ ಕೃಷ್ಣ. ಅಲ್ಲಿನೂ ನಮ್ಮ ಕೃಷ್ಣನ ಕಾಪಾಡ್ತು ಒಂದು ಶಕ್ತಿ ಯಾರಿರ್ಬೇಕು? ಎಲ್ಲಿ ಹೊಳ್ಳಿ ನಮ್ಮ ಗುರುಬಸಮ್ಮ ಅಮ್ಮಕ್ಕ ಬಂದಾಳ ಏನ?
<laughs> ಪಾರ್ವತಿ.
ಗುರುಬಸಮ್ಮಕ್ಕ?
ಹ್ಞೂ, ನಾನಾ ಹೊಳ್ ಬಂದೀನಿ.
ನಮ್ಮ ಸೀತಕ್ಕ ನಮ್ಮ ಸೀತಕ್ಕನ ಮಗಗ ಸರಿಯಾದ ಬುದ್ಧಿ ಕಲಿಸ್ಬೇಕಂತೇಳಿ ನಾ ಹೊಳ್ಳಿ ಬಂದೀನಿ ಪಾರ್ವತಿ.
ಹಂಗಾರ ನಮ್ಮ ನೇತ್ರಮ್ಮನ ಕಾದಕಿ ನೀನ?
ಹ್ಞೂ, ನಾನು ನಮ್ಮ ಸೀತಕ್ಕ ಭಾಳ ಬದ್ಲಾಗ್ಯಾಳ. ಎಂಥವ್ನು ಇರ್ಬೇಕಿವ, ನನ್ನ ಕಾಳು ಕುಡಿನ ಚೂಟ್ ಹಾಕಕ್ಕೆ ನೋಡಕತ್ತಿದ್ದ. ಅದಕ್ಕೆ ತೊಂದರೆ ಕೊಟ್ರೆ ನಾ ಬಿಟ್ಟೇನೇನ ಪಾರ್ವತಿ? ಅದಕ್ಕೆ ಹೊಳ್ಳಿ ವಾಪಸ್ ಬಂದೆ ನಾನು. ಹ್ಞೂ, ನನಗೆ ಯಾರಿಗಾರ ಅನ್ಯಾಯ ಮಾಡಿದ್ರೆ ಸಹಿಸ್ಕೊಳಕ್ ಆಗಂಗಿಲ್ಲ. ನಮ್ಮ ರಾಘು ಎಷ್ಟು ಕೆಟ್ಟ ಆಗ್ಬಿಟ್ಟ ನೀವ, ನಮ್ಮ ಅಕ್ಕನೂ ಭಾಳ ಕೆಟ್ಟು ಬಿಟ್ಟಾಳ. ಇಷ್ಟೊಂದು ಅನ್ಯಾಯ ಮಾಡ್ತಾಳೆ ನೋಡಿಕಿ. ಅದಕ್ಕೆ ಇವರಿಬ್ಬರಿಗೆ ಸರಿಯಾದ ಪಾಠ ಕಲಿಸ್ಬೇಕಂತೇಳಿನ ಹೊಳ್ಳಿ ಬಂದೀನಿ. ಈ ಮನೆಯನ್ನವ್ರಿಗೆ ಏನೂ ಆಗ್ಲಾರ್ದಂಗೆ ನಾನು ನೋಡ್ಕೋತೀನಿ. ಆದ್ರೆ ಅವಂಗ ಸರಿ ಏನಾರ ಒಂದು ಮಾಡ್ಬೇಕಂತೀನಿ, ಆದ್ರೆ ಬ್ಯಾಡ, ಅವನ ಜೀವಕ್ಕೆ ಅಪಾಯ ಮಾಡೋದು ಬೇಡ. ಎಟ್ಟ ಮಾಡಿದ್ರು ನಮ್ಮ ಅಕ್ಕನ ಮಗ ಅಲ್ಲವ, ಆಕಿನೂ ಅದೊಂದ ಮಗನ್ನ ನೋಡ್ಕೊಂತ ಕುಂತಾಳ, ಅದಕ್ಕೆ ಕೈ ಬಿಟ್ಟಿನಿ. ಹಿಂಗೆ ಭಾಳ ಹಾರ್ಯಾಡಿನಿ ಅಂದ್ರೆ ಇವನು ಮಾತ್ರ ಮತ್ತೆ ಏನು ಮಾಡ್ತೀನೋ ಗೊತ್ತಿಲ್ಲ ಪಾರ್ವತಿ.
ಹೌದಕ್ಕ, ಏನು ಏಟ್ ಹೇಳಿದ್ರು ಅಷ್ಟ ಆಕಿಗೆ ಅಕ್ಕಗ ಮಗನ ಮಮ್ಕಾರ ಒಳಗ ಕಣ್ಣ ಕಾಣವಲ್ದಕ್ಕ. ಹ್ಮ್ ಅದು ಎಂದ ಬುದ್ಧಿ ಕಲ್ಕೋತಾರೋ ಏನೋ ಆ ಭಗವಂತಗ ಗೊತ್ತು.
ನೀ ಏನು ತಲೆ ಕೆಡಿಸ್ಕೋಬೇಡ ಪಾರ್ವತಿ, ನಾ ಎಲ್ಲ ಅವರಿಗೆ ಬುದ್ಧಿ ಕಲಿಸ್ತೀನಂತ. ಆದ್ರೆ ನೀನು ನನ್ನ ಮಗನ್ನ ಸ್ವಂತ ಮಗನ ಥರ ನೋಡ್ಕೊಂಡಿಯಲ್ಲ, ನಂಗೆ ಭಾಳ ಖುಷಿ ಆತು. ಹಾಂ, ನನ್ನ ಮಗನ ಭಾಳ ಚಂದ ಬೆಳೆಸಿ ನೀನು.
ಅಕ್ಕ, ಅದು ನನ್ನ ಕರ್ತವ್ಯ. ತಾಯಿಯಾಗಿ ಏನ್ ಮಾಡ್ಬೇಕು ಅದನ್ನ ಮಾಡೇನಿ ನಾನು.
ಇವ್ರ ದುರ್ಬುದ್ಧಿಗೆ ಸರಿಯಾದ ಪಾಠ ಕಲಿಸ್ತೀನಿ ಪಾರ್ವತಿ. ಹ್ಞೂ, ನೀ ಏನೂ ಚಿಂತೆ ಮಾಡಬೇಡ. ಈ ಮನ್ಯಾಗ ಏನು ಕೇಡಾಗಕ್ಕೂ ನಾನು ಬಿಡಂಗಿಲ್ಲ.
ಸಾಕಕ್ಕ, ಇಷ್ಟು ಹೇಳಿದಲ್ಲ ನೋಡಕ್ಕ. ತಾಯಿಲ್ಲದ ತಬ್ಲಿ ಆಕಿ ನೇತ್ರ, ಆಕಿನ ಹಾಳು ಮಾಡಿದ, ಹಾಳು ಮಾಡಿ ಆಕಿನ ನೋಡ್ ನೀರ ಕೈ ಬಿಟ್ಟಿದ್ದ. ನಾನು ಲಗ್ನ ಮಾಡಿದ್ನಕ್ಕ, ಲಗ್ನ ಮಾಡಿದ್ದಕ್ಕೆ ನಂಗ ಇಷ್ಟು ಹೊತ್ತು ಉರಿಯಾಕತ್ತಾರಕ್ಕ ಇವರು. ಹಾ, ಈಗ ಆ ಹುಡುಗಿನ ಸಾಯ್ಸಾಕ್ನು ಹೀಸಿಲ್ ನೋಡಕ್ಕ ಇವರು.
ನೀ ಏನು ತಲೆ ಕೆಡಿಸ್ಕೋಬೇಡ, ಆಕಿ ಬೆನ್ನಗಾವಲಾಗಿ ನಾ ಕಾದ ಕಾಯ್ತೀನಿ.
ಸಾಕಕ್ಕ, ಹಾ ಭಗವಂತನ ನಿನ್ನ ಹೊಳ್ಳಿ ಕಳಿಸ್ದಂಗದನ ಈ ಮನಿ ಸರಿ ಮಾಡಕ. ಹ್ಮ್ ಏನಕ್ಕ, ನಮ್ಮ ಕೃಷ್ಣಂದು ಒಂದು ಲಗ್ನ ಮಾಡ್ಬೇಕನ್ನೋ ಆಸೆ, ಆ ರುಕ್ಮಿಣಿನ ಆಸೆ ಪಟ್ಟನ ಅಕ್ಕ, ಅವ್ರಿಬ್ರು ಒಂದು ಮಾಡ್ಬೇಕಂತ ಹೇಳಿ ನಾನು ಭಾಳ ಒದ್ದಾಡಕತ್ತೀನಿ ನೋಡಿ, ಏನಾಗತ್ತನಕ್ಕ.
ಅದು ನನಗೂ ಗೊತ್ತು, ಅವರಿಬ್ರು ಒಂದಾಗೆ ಆಗ್ತಾರೆ.